ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಿದ್ದೀರಾ ಗ್ಲೋರಿ ಟಿವಿ, ನಾನು ಆರತಿ ಬೆಳವಿಯ. ವೀಕ್ಷಕರೇ, ಮಾತಿನ ಮಲ್ಲಿ ಎಂದೇ ಫೇಮಸ್ ಆಗಿದ್ದ ಮಲ್ಲಮ್ಮ ಇದೀಗ ಬಿಗ್ ಬಾಸ್ ಮನೆಯಿಂದ ಅಧಿಕೃತವಾಗಿ ಎಲಿಮಿನೇಟ್ ಆಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಮಲ್ಲಮ್ಮ ವೈಯಕ್ತಿಕ ಕಾರಣಗಳಿಂದಾಗಿ ಬಿಗ್ ಬಾಸ್ ಮನೆಯಿಂದ ಹೊರಬಂದಿದ್ದಾರೆ ಎಂದು ಕೆಲವು ದಿನಗಳ ಹಿಂದೆ ಸಖತ್ತಾಗಿ ಸುದ್ದಿ ಆಗಿದ್ರು. ಆದರೆ ಈಗ ಕಡಿಮೆ ವೋಟ್ಗಳನ್ನು ಪಡೆದು ಮಲ್ಲಮ್ಮ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಮೊದಲ ವಾರವೆಲ್ಲ ಮಲ್ಲಮ್ಮ ಅವರಿಗೆ ಟಾಸ್ಕ್ಗಳನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಕಷ್ಟ ಆಗ್ತಾ ಇತ್ತು. ಈ ಮುಂಚೆ ಬಿಗ್ ಬಾಸ್ ಒಂಟಿ ತಂಡದಲ್ಲಿರುವ ಸದಸ್ಯರು ಮಾತ್ರ ಮನೆಯ ದಿನಸಿ ಸಾಮಗ್ರಿಗಳ ಆಯ್ಕೆ ಮಾಡಬೇಕು ಎಂದಿದ್ರು. ಇದರಲ್ಲಿ ಮಲ್ಲಮ್ಮ ಎಡವಟ್ಟನ್ನ ಮಾಡಿಕೊಂಡಿದ್ರು. ಮನೆ ಪಡೆಯುವ ದಿನಸಿ ಸಾಮಗ್ರಿಗಳ ನಿರ್ಧಾರ ಒಂಟಿಗಳದ್ದೇ ಆಗಿರುತ್ತದೆ ಎಂದು ಬಿಗ್ ಬಾಸ್ ಹೇಳಿದ್ರು. ಬಳಿಕ ನೆಲದ ಮೇಲೆ ಒಂದು ಗುರುತನ್ನ ಹಾಕಲಾಗಿದೆ, ಅದರ ಮೇಲೆ ನಿಲ್ಲಿ ಎಂದು ಬಿಗ್ ಬಾಸ್ ಮಲ್ಲಮ್ಮ ಅವರಿಗೆ ಹೇಳಿದ್ರು. ಆದರೆ ಮಲ್ಲಮ್ಮ ಅವರಿಗೆ ಏನು ಮಾಡಬೇಕೆಂಬುದು ತಿಳಿಯುವುದಿಲ್ಲ. ಬಿಗ್ ಬಾಸ್ ಪದೇ ಪದೇ ಗುರುತಿನ ಮೇಲೆ ನಿಲ್ಲಿ ಎಂದು ಹೇಳಿದ್ರು ಮಲ್ಲಮ್ಮ ಅವರಿಗೆ ಅದು ಅರ್ಥ ಆಗಲೇ ಇಲ್ಲ. ಬಳಿಕ ಇದೇ ಕಾರಣವನ್ನ ಇಟ್ಟುಕೊಂಡು ಮನೆ ಮಂದಿ ಕೂಡ ಸಾಕಷ್ಟು ಬಾರಿ ಮಲ್ಲಮ್ಮಳ ಕುರಿತು ಕಾರಣಗಳನ್ನ ಹೇಳಿದ್ದು ಉಂಟು. ಆದರೆ ಕಳೆದ ಒಂದು ವಾರದಿಂದ ಮಲ್ಲಮ್ಮ ಅವರು ಟಾಸ್ಕ್ನಲ್ಲಿಯೂ ಕೂಡ ಅಷ್ಟೊಂದು ಆಕ್ಟಿವ್ ಆಗಿ ಇರಲಿಲ್ಲ. ಅಷ್ಟೇ ಅಲ್ಲ, ರಘು ಅವರು ಕೂಡ ಮೊದಲಿಗೆ ಮಲ್ಲಮ್ಮ ಅವರಿಗೆ ಸುಮ್ಮನೆ ಇರಲು ಹೇಳಿದ್ರು. ಬಳಿಕ ಕಿಚ್ಚ ಕೂಡ ಮಲ್ಲಮ್ಮ ಅವರಿಗೆ ಟಾಸ್ಕ್ನಲ್ಲಿ ತೊಡಗಿಸಿಕೊಳ್ಳುವುದಕ್ಕೆ ಸಲಹೆಯನ್ನ ನೀಡಿದ್ರು. ಹಾಗಾದ್ರೆ ಯಾರು ಈ ಮಲ್ಲಮ್ಮ ಎಂದರೆ, ಮಲ್ಲಮ್ಮ ಉತ್ತರ ಕರ್ನಾಟಕದವರು. ಇವರಿಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಫ್ಯಾಷನ್ ಡಿಸೈನ್ ಶಾಪ್ನಲ್ಲಿ ಸಹಾಯಕಿಯಾಗಿ ಮಲ್ಲಮ್ಮ ಕೆಲಸವನ್ನ ಮಾಡುತ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ತಾಗಿ ಆಕ್ಟಿವ್ ಆಗಿರುವ ಇವರು ರೀಲ್ಸ್ ಮೂಲಕ ಇನ್ನೋಸೆಂಟ್ ಇನ್ಫ್ಲೂಯೆನ್ಸರ್ ಎಂದು ಫೇಮಸ್ ಆಗಿದ್ದಾರೆ. ತಮ್ಮ ಸರಳ ಜೀವನ ಶೈಲಿ, ಹಾಸ್ಯಮಯ ರೀಲ್ಸ್ ಮತ್ತು ಹಳ್ಳಿ ಸಂಸ್ಕೃತಿಯನ್ನ ಪ್ರತಿಬಿಂಬಿಸುವ ವಿಡಿಯೋಗಳ ಮೂಲಕ ಫೇಮಸ್ ಆದವರು. ಆದರೆ ದೊಡ್ಡ ಮನೆ ಇವರಿಗೆ ಹೇಳಿ ಮಾಡಿಸಿದಂತೆ ಇರಲಿಲ್ಲ. ಮಲ್ಲಮ್ಮ ಅವರಿಗೆ ಕೆಲವು ನಿಯಮಗಳು, ಆಟದ ವಿಚಾರಗಳು ಅರ್ಥ ಆಗುತ್ತಾ ಇರಲಿಲ್ಲ. ಆದರೆ ಇವರು ಅನೇಕರ ಇಷ್ಟವಾದಂತಹ ಸ್ಪರ್ಧಿ ಕೂಡ ಆಗಿದ್ರು. ವಯಸ್ಸಾಗಿದ್ರು ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರಿಗೂ ಟಕ್ಕರ್ ಕೊಡೋ ರೀತಿಯಲ್ಲಿ ಮಲ್ಲಮ್ಮ ಆಟಗಳನ್ನ ಆಡುತ್ತಾ ಇದ್ರು. ಕೆಲವು ಬಾರಿ ಇತರೆ ಸ್ಪರ್ಧಿಗಳು ಮನೆಯವರನ್ನ ನೆನೆದು ಕಣ್ಣೀರಿಟ್ಟಿದ್ರೆ ಮಲ್ಲಮ್ಮ ಮಾತ್ರ ಗಟ್ಟಿತನವನ್ನ ತೋರಿಸ್ತಾ ಇದ್ರು. ಭಾವನಾತ್ಮಕ ವಿಚಾರಕ್ಕೆ ಯಾವತ್ತೂ ಮಲ್ಲಮ್ಮ ಕುಗ್ಗಲೇ ಇಲ್ಲ. ಮಲ್ಲಮ್ಮ ಮೂಲತಃ ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಕನ್ನೇಳಿ ಗ್ರಾಮದವರಾಗಿದ್ದು, ಕೆಲಸವನ್ನ ಅರಸಿ ಬೆಂಗಳೂರಿಗೆ ಬಂದಿದ್ದ ಮಲ್ಲಮ್ಮ ತಮ್ಮೂರಿನಲ್ಲಿ ಸರಳ ಜೀವನವನ್ನ ನಡೆಸುತ್ತಾ ತುಂಬು ಕುಟುಂಬದೊಂದಿಗೆ ಬೆಳೆದವರು. ಕರ್ನಾಟಕದ ಗ್ರಾಮೀಣ ಸಂಸ್ಕೃತಿ ಹಾಗೂ ಹಳ್ಳಿ ಜೀವನದ ಶೈಲಿ ಹಾಗೂ ಇವರ ಸರಳತೆಯೇ ಮತ್ತು ಮುಗ್ಧತೆ ಇವರನ್ನ ಇಂದು ಇಲ್ಲಿಗೆ ತಂದು ನಿಲ್ಲಿಸಿದೆ. ಮಲ್ಲಮ್ಮ ಕನ್ನೇಳಿ ಗ್ರಾಮದ ಮಾಣಪ್ಪನವರೊಂದಿಗೆ ವಿವಾಹವನ್ನವಾಗಿದ್ರು. ಇಬ್ಬರ ಮಕ್ಕಳ ತಾಯಿಯಾಗಿರುವ ಮಲ್ಲಮ್ಮ ಜೀವನದ ಬಂಡಿಯನ್ನ ಸಾಗಿಸೋದಕ್ಕೆ ಸದ್ಯ ಬೆಂಗಳೂರಿನಲ್ಲಿ ಫ್ಯಾಷನ್ ಬೋಟಿಕ್ನಲ್ಲಿ ಕೆಲಸವನ್ನ ಮಾಡುತ್ತಾ ಇದ್ದಾರೆ. ಇದಕ್ಕೂ ಮೊದಲು ಗಾರೆ ಕೆಲಸ ಮಾಡುತ್ತಿದ್ದ ಮಲ್ಲಮ್ಮ ಅವರ ಲಕ್ ಬದಲಾಯಿಸಿದ್ದು ಮಾತ್ರ ಫ್ಯಾಷನ್ ಬೋಟಿಕ್.
ಹೀಗೆ ಮಲ್ಲಮ್ಮ ಅವರ ಜೀವನದ ಪಯಣ ಇದೆ. ಒಟ್ಟಿನಲ್ಲಿ ಬಿಗ್ ಬಾಸ್ ಮನೆಯಿಂದ ಮಲ್ಲಮ್ಮ ಹೊರಗಡೆ ಬಂದಿದ್ದು ಉತ್ತರ ಕರ್ನಾಟಕದ ಜನತೆಗೆ ಬೇಸರವನ್ನ ತಂದಿದೆ. ಅದೇ ರೀತಿಯಾಗಿ ಹಳ್ಳಿಯಲ್ಲಿ ಬೆಳೆದಿರುವಂತಹ ಮಲ್ಲಮ್ಮ ಬಿಗ್ ಬಾಸ್ ಎನ್ನುವಂತಹ ದೊಡ್ಡ ರಿಯಾಲಿಟಿ ಶೋಗೆ ಹೋಗಿ ಬಂದಿರುವುದು ಖುಷಿ ಕೊಡುವಂತಹ ವಿಚಾರವಾಗಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಶಕ್ತಿ.